ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲೇ ಶ್ರುತಿ ಹಾಗೂ ಅವ್ರ ಫ್ರೆಂಡ್ಸು ರೂಮಿಗೆ ಬರ್ತಾರೆ. ಫಂಕ್ಷನ್ ಮುಗಿದ್ಮೇಲೆ ಹಾರ ಹಾಗೂ ಜ್ಯುವೆಲ್ಸ್ನ ತೆಗಿತಾ ಇರ್ತಾರೆ. ಆಗ ಶ್ರುತಿ, ನೋಡಿ ತುಂಬ ದಿನ ಆದಮೇಲೆ ಸಿಕ್ಕಿದಾರ, ಬೇಗ ಹೋಗ್ಬೇಕಂತ ಹಠ ಮಾಡಬೇಡಿ, ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾಳೆ. ಆಗ ಅವ್ರ ಫ್ರೆಂಡ್ಸು, ನಿಂಗೆ ಸುಸ್ತಾಗಿಲ್ವಾ ಶ್ರುತಿ ಅಂತ ಕೇಳಿದಾಗ, ಇಲ್ಲ ನನಗೇನಾಗಿಲ್ಲ, ನಿಮಗೆ ಅಂತ ಕೇಳ್ತಾಳೆ. ಇಲ್ಲ ನಮಗೂ ಆಗಿಲ್ಲ ಅಂತ ಅವ್ರ ಫ್ರೆಂಡ್ಸ್ ಹೇಳಿದಾಗ ಅಷ್ಟರಲ್ಲಿ ಅಲ್ಲಿಗೆ ರವಿ ಬರ್ತಾನೆ. ಬಾ ಶ್ರುತಿ ಊಟ ಮಾಡ್ಕೊಂಡು ಬರೋಣ ಅಂತ ಕರ್ತಿರ್ತಾನೆ. ಆಗ ಅಷ್ಟರಲ್ಲಿ ಅಲ್ಲಿ ಒಬ್ಬ ಅಜ್ಜಿ ಬಂದು, ಶ್ರುತಿ ಹೇಗಿದೆಯಮ್ಮ, ಆರಾಮಿದೆಯಾ, ನಾನು ನೆನಪಿದ್ದೀನಾ ನಿನಗೆ ಅಂತ ಕೇಳ್ತಾಳೆ. ಹ್ಞೂ ಅಜ್ಜಿ ಹೇಗಿದ್ದೀರಾ, ಊಟ ಮಾಡಿ ಅಂತ ಹೇಳಿ ಶ್ರುತಿ ವಿಚಾರಿಸ್ಕೊಂಡು ಅವಳನ್ನ ಅಲ್ಲಿಂದ ಕಳಿಸ್ತಾಳೆ. ಆಗ ರವಿ, ಶ್ರುತಿ ನಿನಗೆ ಈ ಅಜ್ಜಿ ಗೊತ್ತಾ ಯಾರು ಅಂತ ಕೇಳಿದಾಗ, ಇಲ್ಲ ರವಿ, ಯಾರಾದರೂ ನಮ್ಮನ್ನ ಬಂದು ಕೇಳಿದಾಗ ನಾವು ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಬಾರ್ದು, ಯಾಕಂದರೆ ಪ್ರೀತಿಯಿಂದ ಬಂದು ವಿಚಾರಿಸ್ತಾ ಇರ್ತಾರೆ, ಅದಕ್ಕೆ ಹಾಗೆ ಹೇಳಿದೆ ಅಂತ ಹೇಳಿ ಬಾ ರವಿ ಟೈಮ್ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಕಸ್ತೂರಿ ಮೀನಾಗೆ, ಮೀನಾ ಶ್ರುತಿ ಎಲ್ಲಮ್ಮ ಅಂತ ಕೇಳಿದಾಗ, ಅಲ್ಲಿ ಇರಬೇಕಲ್ಲ ಆಂಟಿ ರೂಮಲ್ಲಿ ಅಂತ ಹೇಳಿದಾಗ, ಅಲ್ಲಿ ಇಲ್ಲ ಅನಿಸುತ್ತೆ ನೋಡಮ್ಮ, ನಿಮ್ಮ ಅತ್ತೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ ನೋಡು ಅಂತ ಹೇಳಿ ಕಸ್ತೂರಿ ಅಲ್ಲಿಂದ ಹೊರಡ್ತಾಳೆ. ಶ್ರುತಿನ ಹುಡ್ಕೊಂಡು ಮೀನಾ ರೂಮಿಗೆ ಬಂದು ರೂಮಲ್ಲೆಲ್ಲ ನೋಡ್ತಾಳೆ. ಅಲ್ಲಿ ಶ್ರುತಿ ಕಾಣಿಸ್ತಾ ಇರಲ್ಲ. ಎಲ್ಲಿ ಹೋಗಿದ್ದಾರೆ ಇವರು, ಎಲ್ಲ ಇಲ್ಲೇ ಇಟ್ಬಿಟ್ಟು ಅಂತ ನೋಡುವಾಗ ಮೀನಾಗೆ ಶ್ರುತಿ ಹಾರಗಳು ಕಣ್ಣಿಗೆ ಬೀಳುತ್ತೆ. ಅದರಲ್ಲಿರೋ ಚೈನ್ನ ನೋಡಿ, ಚೈನ್ ಇಲ್ಲೇ ಇದೆ, ಎಲ್ಲಿ ಹೋಗಿದ್ದಾರೆ ಇವರು ನೋಡಿಲ್ಲ ಅಂತ ಅನಿಸುತ್ತೆ, ಅವ್ರ ಅಮ್ಮನ ಕೈಯಲ್ಲಿ ಕೊಡೋಣ ಅಂತ ಹೇಳಿ ಹಾರದಲ್ಲಿರೋ ಚೈನ್ನ ಬಿಚ್ಚಿ ಕೈಯಲ್ಲಿ ಹಿಡ್ಕೊಳೋ ಅಷ್ಟರಲ್ಲಿ ಅಲ್ಲಿಗೆ ವಾಸುದೇವ್ ಅವರು ಬರ್ತಾರೆ. ವಾಸುದೇವ್ ಅವರು ಮೀನಾನ ನೋಡಿ, ಮೀನಾನ ಕೈಯಲ್ಲಿರೋ ಚೈನ್ನ ನೋಡಿ, ಆಗ ಮೀನಾ ಏನಾದರೂ ಬೇಕಿತ್ತಾ ಅಂಕಲ್ ಅಂತ ಕೇಳಿದಾಗ, ನನಗೆ ಏನಾದರೂ ಕೊಡೋಷ್ಟು ಶ್ರೀಮಂತನ ನೀನು ಅಂತ ಕೇಳಿದಾಗ, ಹಾಗಲ್ಲ ಅಂಕಲ್, ಕಾಫಿ ಟೀ ಏನಾದರೂ ಬೇಕಿತ್ತಾ ಅಂತ ಕೇಳ್ತಾರೆ. ಆಗ ವಾಸುದೇವರು ಶೀಲಾ ಶೀಲಾ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಅದನ್ನು ಕೇಳಿದ ಶಾಂತಿ ಹಾಗೂ ಕಸ್ತೂರಿ ಸಹ ಅಲ್ಲಿಗೆ ಬರ್ತಾರೆ. ಆಗ ಶೀಲಾ ಅವರು ಏನಾಯ್ತು ರೀ ಅಂತ ಕೇಳಿದಾಗ, ನೋಡಿ ನೋಡಿ ಅವಳ ಕೈನ, ಅವಳನ್ನಾಕೆ ಇಲ್ಲಿ ನಮ್ಮ ರೂಮಲ್ಲಿ ಬಿಟ್ಟೆ ಅಂತ ಕೇಳಿದಾಗ, ಆಗ ಮೀನಾ ನಾನು ಶ್ರುತಿನ ಕರೆಯೋಕಂತ ಬಂದೆ ಅಂಕಲ್ ಅಂತ ಹೇಳಿದಾಗ, ನೀನು ನಮ್ಮಲ್ಲಿರೋ ಯಾರನ್ನಾದ್ರೂ ಹೇಳಬೇಕಿತ್ತು, ನೀನು ಯಾಕೆ ಬಂದೆ ಅಂತ ಬಾಯ್ ಮಾಡ್ತಾ ಇರ್ತಾರೆ. ಆಗ ವಾಸುದೇವರು ನೋಡಿ ಅವಳ ಕೈನ ಚಿನ್ನದ ಚೈನು ಕಳ್ತನ ಮಾಡಿದಾಳೆ ಅಂತ ಹೇಳ್ತಾರೆ. ಆಗ ಶಾಂತಿ ಏನಾಯ್ತು ಬೀಗ್ರೆ ಅಂತ ಕೇಳಿದಾಗ, ಮನೆ ಹಾಳಾಗಿ ಹೋಗ್ತಾ ಇದೆ, ಇಷ್ಟೆಲ್ಲ ಖರ್ಚು ಮಾಡಿ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿ ಬಿಟ್ಟಿ ಊಟ ಹಾಕಿದ್ರು ಕಳ್ತನ ಮಾಡೋ ಅವಶ್ಯಕತೆ ಏನಿದೆ ಇವಳಿಗೆ ಅಂತ ಕೇಳ್ತಾರೆ. ಆಗ ಶಾಂತಿ ನೀನ್ಯಾಕೆ ಇಲ್ಲಿ ಬಂದಿದ್ದು ಅಂತ ಕೇಳಿದಾಗ ಮೀನಾ ಹೇಳೋಕೆ ಹೋಗ್ತಾಳೆ. ಆಗ ವಾಸುದೇವರು ಮುಚ್ಚೆ ಬಾಯಿ, ಲೋ ಕ್ಲಾಸ್ ಮೆಂಟಾಲಿಟಿ ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಮೀನಾಗೆ ಬೈತಾರೆ. ಆಗ ಮೀನಾ ಕೋಪದಿಂದ ಆ ಚೈನ್ನ ಅಲ್ಲೇ ಎಸೆದು ಓಡಿ ಬಂದು ಸೂರ್ಯನ ತಪ್ಕೋತಾಳೆ. ಆಗ ಸೂರ್ಯ ಮೀನಾ ಏನಾಯ್ತಮ್ಮ ಅಂತ ಕೇಳ್ತಾರೆ. ಆಗ ವಾಸುದೇವರು ಇನ್ನೂ ಇಲ್ಲೇ ಇದೆಯಾ, ಮರ್ಯಾದೆ ಇಲ್ಲದೆ ಹೋಗಮ್ಮ ಆಚೆ ಅಂತ ಮೀನಾಗೆ ಹೇಳ್ತಾರೆ. ಆಗ ರಂಗನಾಥ್ ಅವರು ಯಾರ್ಗ್ ಹೇಳಿದ್ದು ಸರ್ ಇದನ್ನ ಅಂತ ಕೇಳಿದಾಗ ವಾಸುದೇವ್ ಇದಾಳಲ್ಲ ಈ ಹೂ ಕೊಟ್ಟವಳು, ಇವಳಿಗೆ ಹೇಳಿದ್ದು. ಏ ಹುಡುಗಿ ಸುಮ್ನೆ ಆಚೆ ಹೋಗ್ತೀಯಾ ಇಲ್ಲ ಕುತ್ತಿಗೆ ಹಿಡಿದು ಆಚೆ ದಬ್ಲಾ ಅಂತ ವಾಸುದೇವ್ ಅವರು ಹೇಳಿದಾಗ ರಂಗನಾಥ್ ಅವರು ಕೋಪದಿಂದ ವಾಸು ಅಂತ ಜೋರಾಗಿ ಬಾಯ್ ಮಾಡ್ತಾರೆ. ಆಗ ರಂಗನಾಥ್ ಅವರು ನನ್ನ ಸೊಸೆ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿ ಕೋಪದಿಂದ ಹೇಳ್ತಿರ್ತಾರೆ. ಆಗ ವಾಸುದೇವರು ನಾನಲ್ಲ ರಂಗನಾಥ್ ಕೇವಲವಾಗಿ ಮಾತಾಡ್ತಿರೋದು, ಅವಳು ಕೇವಲವಾಗಿ ನಡ್ಕೊಂಡಿರೋದು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಕೇವಲವಾಗಿ ನಡ್ಕೊಳಕ್ಕೆ ಅವಳು ನೀನಲ್ಲ ಕಣಯ್ಯ, ಅವಳು ನನ್ ಸೊಸೆ ಅಂತಾರೆ. ಆಗ ವಾಸುದೇವ್ ಅವರು ಏ ರಂಗ ಮುಚ್ಚೋ ಬಾಯಿ ಅಂತ ಹೇಳಿದಾಗ ರಂಗನಾಥ್ ಅವರು ಕೋಪದಿಂದ ಏ ನೀನ್ ಮುಚ್ಚೋ ಬಾಯಿ ವಾಸುದೇವ ಅಂತ ಹೇಳ್ತಾರೆ. ರಂಗನಾಥ್ ಹಾಗೂ ವಾಸುದೇವ್ ಇಬ್ರಿಗೂ ಜೋರ್ ಜೋರಾಗಿ ಬಾಯಿ ಶುರುವಾಗುತ್ತೆ. ಆಗ ಸೂರ್ಯ, ಅಪ್ಪ ಸ್ವಲ್ಪ ಸಮಾಧಾನವಾಗಿರಪ್ಪ, ಆ ಕೇಳೋಣ ಅಂತ ಹೇಳಿದಾಗ, ಸರ್ ನನ್ನ ಹೆಂಡತಿ ಬಗ್ಗೆ ಯಾಕೆ ಸರ್ ತಪ್ಪಾಗಿ ಮಾತಾಡ್ತಾ ಇದ್ದೀರಾ ಅಂತ ಸೂರ್ಯ ವಾಸುದೇವನ್ಗೆ ಕೇಳ್ತಾನೆ. ಆಗ ವಾಸುದೇವರು, ಶಾಂತಮ್ಮ ಯಾಕೆ ಸುಮ್ಮನಿದ್ದೀರಾ, ನೋಡಿದ್ದನ್ನ ಹೇಳಿ ಅಂತ ಹೇಳಿದಾಗ ರಂಗನಾಥ್ ಅವರು ಕೋಪದಿಂದ ಏನೇ ಅದು ಶಾಂತಿ ಅಂತ ಶಾಂತಿನ ಕೇಳ್ತಾರೆ. ಆಗ ವಾಸುದೇವರು, ನಾನೇ ಹೇಳ್ತೀನಿ, ಯಾರು ಇಲ್ಲಿ ಸಮಯ ನೋಡಿ ಹೆಣ್ಣಿನ ರೂಮ್ಗೆ ಹೋಗಿ ಚಿನ್ನದ ಚೈನ್ ಕದೀತಾ ಇದ್ಲು ಅಂತ ಹೇಳ್ತಾರೆ. ಅದನ್ನ ನಾನೇ ನೋಡಿ ರೆಡ್ ಹ್ಯಾಂಡ್ ಆಗಿ ಹಿಡ್ದಿದ್ದೀನಿ ಅಂತಾರೆ. ಆಗ ಅಲ್ಲಿರೋ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವರು ಸುಳ್ಳು ಇದು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ನಿಜ ಅಂತ ಒಂದ್ ವೇಳೆ ಮೀನಾನೇ ಹೇಳಿದ್ರು ಅದನ್ನ ನಂಬುವಂತ ಮಗ ಅಲ್ಲ ನಾನು ಅಂತ ಎಲ್ಲರ ಮುಂದೆ ಹೇಳ್ತಾರೆ. ಏನೋ ಅನ್ಕೊಂಡಿದ್ದೀರ ನನ್ನ ಸೊಸೆನ, ಪ್ರಾಣ ಹೋಗುವಂತ ಸಂದರ್ಭ ಬಂದ್ರು ಕಂಡೋರ್ ಕಾಸ್ನ ಮುಟ್ಟೋಳಲ್ಲ ಅವಳು ಅಂತ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ವಾಸುದೇವ್ ಅವರು ನಾನ್ ಹೇಳ್ತಿರೋದು ಸುಳ್ಳ ಹಾಗಿದ್ರೆ ಅಂತ ಕೇಳಿದಾಗ ರಂಗನಾಥ್ ಅವರು ಬರೀ ಸುಳ್ಳಲ್ಲ ಶುದ್ಧ ಸುಳ್ಳು ಅಂತ ಹೇಳ್ತಾರೆ. ಆಗ ವಾಸುದೇವ್ ಅವರು ರೀ ಶಾಂತಿ, ನೀವು ನೋಡಿದ್ನ ಹೇಳ್ರಿ, ಯಾಕ್ರಿ ಸುಮ್ನೆ ಇದ್ದೀರಾ ಅಂತ ಶಾಂತಿಗೆ ಕೇಳ್ತಾ ಇರ್ತಾರೆ. ಆಗ ಶಾಂತಿ, ಅದು ನಾನು ನೋಡಿದಾಗ ಚೈನು ಅವಳ ಕೈಯಲ್ಲೇ ಇತ್ತು ಅಂತಾರೆ. ಆಗ ಕಸ್ತೂರಿ, ಶಾಂತಿ ಏನ್ ಮಾ ಏನ್ ಮಾತಾಡ್ತಿದೀಯ ನೀನು, ಚೈನ್ ಕೈಯಲ್ಲಿದ್ರೆ ಕಳ್ತನ ಮಾಡಿದ್ದಾರೆ ಅಂತ ಅರ್ಥನಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಅಲ್ಲ ಕಣೆ ಅವ್ರು ಕದ್ದಿದ್ದಾರೆ ಅಂತ ಇವ್ರು ಹೇಳ್ತಿದಾರಲ್ಲ ಅನ್ನುವಷ್ಟರಲ್ಲಿ ರಂಗನಾಥ್ ಅವರು ಶಾಂತಿಗೆ ಹೊಡೆಯೋಕೆ ಹೋಗ್ತಾರೆ. ಆಗ ಸೂರ್ಯ ರಂಗನಾಥ್ ಅವ್ರನ್ನ ತಡೆದು, ಅಪ್ಪ ಇಲ್ಲಿ ಶುಭ ಕಾರ್ಯ ನಡೀತಾ ಇದೆ ಅಪ್ಪ, ಸಮಾಧಾನವಾಗಿರು, ಸರಿ ಇಲ್ಲ ಅಂತ ಹೇಳಿದಾಗ ರಂಗನಾಥ್ ಅವರು ಕೋಪದಿಂದ ಏನೋ ಏನೋ ಸರಿ ಇಲ್ಲ, ನನ್ ಸೊಸೆನ ಕಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ವಾಸುದೇವರು ಕಳ್ಳಿ ಅಂತ ಯಾಕೆ ಕಳ್ಳನ್ ಮಗನೂ ಹೇಳ್ತಿಲ್ಲ, ನಾನ್ ನೋಡಿದ್ನ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ, ಏನಮ್ಮ ಮೀನಾ ಇದು, ನೀನ್ ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳಿದಾಗ ಮೀನಾ, ಅವ್ರು ನನ್ನೆ ಮಾತಾಡೋಕೆ ಬಿಡ್ತಿಲ್ಲ ರೀ, ನೀನ್ ಯಾಕಮ್ಮ ಅಲ್ಲಿ ಹೋಗಿದ್ದೆ ಅಂತ ಹೇಳಿದಾಗ ಆಗ ಮೀನಾ, ಕಸ್ತೂರಿ ಆಂಟಿ ನನ್ಗೆ ಶ್ರುತಿನ ಕರ್ಕೊಂಡ್ ಬಾ ಅಂತ ಹೇಳಿದ್ರು, ಅದಕ್ಕೆ ನಾನು ರೂಮ್ಗೆ ಹೋದೆ, ಅವರು ಅಲ್ಲಿ ಇರ್ಲಿಲ್ಲ, ಹಾರ ಬಿದ್ದಿತ್ತು, ಅದರಲ್ಲೇ ಚಿನ್ನದ ಚೈನ್ ಇತ್ತು, ತಗೊಂಡು ಅವ್ರ ಅಮ್ಮನ ಕೈಲಿ ಕೊಡೋಣ ಅನ್ನೋಷ್ಟ್ರಲ್ಲಿ ಅವರೆಲ್ಲ ಬಂದ್ರು ಅಂತ ಹೇಳಿದಾಗ ಆಗ ಅಲ್ಲೇ ಇರುವ ಶೀಲಾ, ಮುಚ್ಚೆ ಬಾಯಿ, ಬರೀ ಸುಳ್ಳು, ಹತ್ತು ಹದಿನೈದು ರೂಪಾಯಿಗೆ ದುಡಿಯೋಳು ನೀನು, ಇನ್ನ ಲಕ್ಷಾಂತರ ರೂಪಾಯಿ ನೋಡಿದ್ರೆ ನಿನ್ ಕೈ ಕೆರಿದೇ ಇರುತ್ತಾ ಅಂತ ಮೀನಾಗೆ ಬೈತಾ ಇರ್ತಾಳೆ ಶೀಲಾ. ಆಗ ರಂಗನಾಥ್ ಅವರು, ವಾಸುದೇವ ಹೇಳು ನಿನ್ ಹೆಂಡತಿಗೆ ಸುಮ್ಮನಿರೋದಕ್ಕೆ, ಇಲ್ಲಾಂದ್ರೆ ಇದ್ರ ಪರಿಣಾಮ ಸರಿ ಇರಲ್ಲ ಅಂತ ಹೇಳ್ತಾರೆ. ಆಗ ಶೀಲಾ, ಏನಯ್ಯ ಮಾತಾಡ್ತಾ ಇದೀಯ ನೀನು, ಹಾರದಲ್ಲಿ ಚೈನ್ನ ನೋಡಿದ್ರೆ ನಮ್ಗೆ ಯಾರಿಗಾದ್ರೂ ಬಂದು ಹೇಳ್ಬೇಕಿತ್ತು, ಹಾರದಲ್ಲಿ ಚೈನ್ ಇದೆ ತಗೊಳ್ಳಿ ಅಂತ, ಕಂಡೋರ್ ವಸ್ತುನ ಮುಟ್ಟಲ್ವಲ್ಲ ಇವಳು, ಅದನ್ನ ಯಾಕೆ ತಗೊಂಡ್ಲು, ಬೊಗಳ್ರಿ ಅಂತಾರೆ. ಈಗ ನಿಮ್ಗಳೆಲ್ಲ ನಾಲ್ಗೆ ನಿಂತೋಯ್ತಾ, ಅದ್ ಹೇಗ್ರಿ ಮುಟ್ಟಿದ್ಲು ಚೈನ್ನ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ನೋಡಿ ಮೇಡಮ್, ಆ ಚೈನ್ನ ನಿಮ್ಗೆ ಕೊಡ್ಬೇಕು ಅಂತ ತಗೊಂಡಿರ್ತಾಳೆ ಹೊರತು ಕದಿಯುವಂತ ಹೆಣ್ಮಗಳಲ್ಲ ಇವಳು ಅಂತ ಸೂರ್ಯ ಹೇಳ್ತಾನೆ. ಪ್ಲೀಸ್ ನಿಮ್ಗೆಲ್ಲ ಕೈ ಮುಗಿದು ಕೇಳ್ಕೊತೀನಿ, ಈ ವಿಷಯನ ಇಲ್ಲೇ ಬಿಟ್ಬಿಡಿ ಅಂತ ಸೂರ್ಯ ಹೇಳಿದಾಗ ಅಲ್ಲೇ ಇರುವ ವಾಸುದೇವ, ಓಹೋ ಹೋ ದೊಡ್ಡ ಯೋಗ್ಯ ಇವನು, ನಮಗ್ ಬುದ್ಧಿ ಹೇಳೋಕ್ ಬಂದಿದ್ದಾನೆ, ಅಯೋಗ್ಯ, ನೀನು ಯೋಗ್ಯತೆಗೆ ತಕ್ಕಂಗ್ ಮಾತಾಡೋ, ದೊಡ್ಡ ರೌಡಿ ಗುಂಡ ನೀನು. ಆಗ ಸೂರ್ಯ, ಹೌದು ಸರ್, ನಾನು ಗುಂಡನೇ ರೌಡಿನೇ, ನನ್ಗೆ ಯೋಗ್ಯತೆನೇ ಇಲ್ಲ, ಆದ್ರೆ ನನ್ನ ಹೆಂಡತಿ ಹಾಗಲ್ಲ, ಅನ್ಯಾಯವಾಗಿ ಒಬ್ಬರನ್ನ ಅಪರಾಧಿ ಮಾಡಬೇಡಿ ಸರ್ ಅಂತ ಸೂರ್ಯ ಹೇಳಿದಾಗ ವಾಸುದೇವ ನಾನೇ ಪ್ರತ್ಯಕ್ಷವಾಗಿ ನೋಡಿದ್ದೇನೆ ಕಣೋ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು ಕಣ್ಣು ನೋಡಿದ್ನೆಲ್ಲ ನಂಬುದ್ ಕಣೋ, ಆದರೆ ಮನ್ಸಿಗೆ ಮಾತ್ರ ಗೊತ್ತಿರುತ್ತೆ ನಿಜ ಏನು ಅಂತ ಹೇಳಿ, ಇವಳ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಹುಳ ಹುಳ ಬೀಳುತ್ತೆ ನಿಮ್ಮ ಬಾಯಿಗೆ ಅಂತ ಹೇಳ್ತಾರೆ. ಆಗ ಶೀಲಾ, ಹುಳ ನಿಮ್ಮ ಬಾಯಿಗೆ ಬೀಳಲಿ, ನಿಮ್ಮ ಬದುಕು ಹಾಳಾಗಿ ಹೋಗ್ಲಿ, ನಿಮ್ಮ ಹೊಟ್ಟೆ ಉರ್ದು ಹೋಗ್ಲಿ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ಆಗ ಅದನ್ನ ಮೀನಾ ತಡಿತಾಳೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಪುಕ್ಸಟ್ಟೆ ಫಂಕ್ಷನ್ ಮಾಡ್ತಾ ಇದ್ವಿ, ಇಲ್ಲಿ ಬಂದು ಬಿಟ್ಟಿಯಾಗಿ ತಿನ್ಕೊಂಡು ಹೋಗೋದು ಬಿಟ್ಟು ಕದ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಅಂತ ಹೇಳ್ತಾಳೆ. ಸ್ವಂತ ಮನೆಯವರಾಗಿ ಮನೆಯವ್ರ ಹತ್ರನೇ ಕಳ್ತನ ಮಾಡ್ತಿದ್ದೀರಲ್ಲ, ಎಂಥ ನಾಚಿಕೆಗೆಟ್ಟು ಜನ ರೀ ನೀವು ಅಂತ ಹೇಳ್ತಾಳೆ. ಆಗ ಸೂರ್ಯ, ಮೇಡಮ್ ಮಾಡದೇ ಇರೋ ತಪ್ಪನ್ನ ಮಾಡಿದ್ಯಾ ಮಾಡಿದ್ಯಾ ಅಂತ ಪದೇ ಪದೇ ಹೇಳಬೇಡಿ, ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾನೆ. ಆಗ ವಾಸುದೇವ, ಏನೋ ಏನೋ ಮಾಡ್ತೀಯ ನೀನು ಅಂತ ಸೂರ್ಯನಿಗೆ ಕೇಳ್ತಾನೆ. ಆಗ ಕೇಶವ್ ಅವರು, ಮೀನಾ ದೇವ್ರಂತ ಹುಡುಗಿ, ಅಂತ ಹುಡುಗಿ ಮೇಲೆ ನೀವು ಆಪಾದನೆ ಮಾಡಿದ್ರೆ ಆ ದೇವ್ರು ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ ವಾಸುದೇವ್ ಅವರು, ಇವನೊಬ್ಬ ಬಾಕಿ ಇದ್ದ ಮಾತಾಡೋಕೆ, ಏ ಕೇಶವ, ನೀವು ಪೋಲಿ ಬಟಾಲಂ ಗುಂಪಿಗೆ ಲೀಡರ್ ಕಣೋ ನೀವು, ನೀನು ಆ ಕೇಶವ ರಂಗನಾಥ ಅಂತ ಹೊಂಚಾಕಿ ಪ್ಲಾನ್ ಮಾಡಿ ಕಳ್ತನ ಮಾಡಿದ್ದು ಅಲ್ಲದೆ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಅಂತ ವಾಸುದೇವ ಹೇಳ್ತಾನೆ. ನಿಜ ಹೇಳು ರಂಗ, ರಿಟೈರ್ಮೆಂಟ್ ಆಗಿದೆ, ಮನೇಲಿ ಯಾರಿಗೂ ನೆಟ್ಟಿಗೆ ಕೆಲಸ ಇಲ್ಲ, ಬೇಗ ಬೇಗ ದುಡ್ಡು ಮಾಡಬೇಕು ಅನ್ನೋ ಆಸೆಯಲ್ಲಿ ಆ ಮನೆ ಹಾಳಿಗೆ ಹೇಳಿ ಕಳ್ತನ ಮಾಡಿಸಿದೆ ಅಲ್ವಾ ಅಂತ ಹೇಳ್ತಾನೆ. ಆಗ ಸೂರ್ಯಂಗೆ ಕೋಪ ಬಂದು ವಾಸುದೇವನ್ಗೆ ಹಿಗ್ಗ ಮುಗ್ಗಾಗಿ ಥಳಿಸ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಶ್ರುತಿ ರವಿ ಬರ್ತಾರೆ. ಆಗ ರವಿ, ಯಾಕೋ ಯಾಕೋ ಸೂರ್ಯ ಈ ದೊಡ್ಡ ಮನುಷ್ಯರ ಮೇಲೆ ಕೈ ಮಾಡ್ತಾ ಇದೀಯಾ ಅಂತ ಸೂರ್ಯನ ಕೇಳ್ತಾನೆ. ಆಗ ಶ್ರುತಿ, ಯಾಕೋ ಯಾಕೋ ನಮ್ಮ ಅಪ್ಪನ ಮೇಲೆ ಕೈ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಏಯ್ ಸೋನ್ ಪಾಪಡಿ, ಇಲ್ಲೇನಾಯ್ತು ಅಂತ ಮೊದಲು ಕೇಳಿ ತಿಳ್ಕೊ ಅಂತ ಹೇಳಿದಾಗ, ಏನಾದ್ರೂ ಆಗಿರ್ಲಿ, ನೀನ್ ಯಾಕೋ ಈ ದೊಡ್ಡ ಮನುಷ್ಯನ ಮೇಲೆ ಕೈ ಮಾಡ್ದೆ ಅಂತ ಕೇಳಿದಾಗ, ಇವನು ದೊಡ್ಡ ಮನುಷ್ಯನ ಅಂತ ಹೇಳಿದಾಗ ಶ್ರುತಿ, ಹೌದು ಕಣೋ, ಇವ್ರು ದೊಡ್ಡ ಮನುಷ್ಯರೇ, ಇಡೀ ಊರೇ ಹೇಳುತ್ತೆ ಇವ್ರು ದೊಡ್ಡ ಮನುಷ್ಯ ಅಂತ, ಅದೇ ಊರು ನಿನಗೇನ್ ಹೇಳುತ್ತೆ ಅಂತ ಗೊತ್ತಾ ಅಂತ ಕೇಳಿದಾಗ ಆಗ ರಂಗನಾಥ್ ಅವರು, ನೋಡಮ್ಮ ಶ್ರುತಿ, ಸರಿ ತಪ್ಪು ಏನು ಅಂತ ತಿಳ್ಕೊಂಡ್ ಮಾತಾಡ್ಬೇಕು ಕಂದ, ಹಾಗೆ ಮಾತಾಡ್ಬಾರ್ದು ಇದು ಅಂತ ಹೇಳಿದಾಗ ಶ್ರುತಿ, ಮಾವ ಇದು ಸರಿ ತಪ್ಪಿನ ಪ್ರಶ್ನೆ ಅಲ್ಲ ಮಾವ, ಹೇಗ್ ಮಾವ ಇವ್ರು ನಮ್ಮ ತಂದೆ ಮೇಲೆ ಕೈ ಮಾಡಿದ್ರು ಅಂತ ಕೇಳ್ತಾಳೆ. ಹೌದು ಮಾವ, ನನಗೂ ಎಷ್ಟೋ ಸಲ ಅತ್ತೆಯಿಂದ ಬೇಜಾರಾಗಿದೆ, ಹಾಗಂತ ನಾನು ಅತ್ತೆ ಮೇಲೆ ಕೈ ಮಾಡ್ಬಿಟ್ನಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಸಾಕಪ್ಪ ಸಾಕು, ಇಷ್ಟು ಮರ್ಯಾದೆ ಸಿಕ್ಕಿದ್ ಸಾಕು, ಬನ್ನಿ ಎಲ್ಲ ಹೊರಡೋಣ ಅಂತ ಹೊರಡ್ತಾ ಇರ್ತಾರೆ. ಆಗ ಶಾಂತಿ, ಬಾರಮ್ಮ ಶ್ರುತಿ ಮನೆಗೆ ಹೋಗೋಣ ಅಂತ ಕರೀತಾಳೆ. ಆಗ ವಾಸುದೇವ್ ಅವರು, ಹೋಗಮ್ಮ ಹೋಗು ಶ್ರುತಿ, ನಿಮ್ಮ ಮನೆಯವರು ಕರೀತಾ ಇದ್ದಾರೆ ಹೋಗು ಅಂತ ಹೇಳ್ತಾರೆ. ನೋಡು ಶ್ರುತಿ, ನೀನು ನನಗೆ ಹೇಳ್ದೆ ಮದುವೆ ಆಗಿರೋದಕ್ಕೆ ನಿನ್ ಮೇಲೆ ಕೋಪ ಇರ್ಬೋದು, ಆದ್ರೆ ಪ್ರೀತಿ ಅಂತೂ ಇರ್ಲಿಲ್ಲ ಇರದೇ ಇರ್ಲಿಲ್ಲಮ್ಮ, ಅದಕ್ಕೆ ಕಣಮ್ಮ ನೀನ್ ಮದ್ವೆ ಆದ್ಮೇಲೂ ಇಷ್ಟು ದಿನ ನೋಡಕ್ ಬರ್ಲಿಕ್ಕೆ ಅಷ್ಟೊತ್ತು ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡ್ಬೇಕು ಅಂತ ಈ ರೀತಿ ಮಾಡ್ದೆ ಕಣಮ್ಮ ಅಂತ ಹೇಳಿ ಅಳ್ತಾ ಇರ್ತಾರೆ. ಆಗ ಶೀಲಾ, ಏನ್ ಶ್ರುತಿ ಎಂತ ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ಟೆ ನೀನು, ನೀನು ನಾವ್ ಹೇಳಿದ ಹುಡುಗನ್ನ ಒಪ್ಕೊಂಡಿದ್ರೆ ಇವತ್ತಿಗೆ ನಮ್ಗೆ ಈ ರೀತಿ ಮರ್ಯಾದೆ ಸಿಗ್ತಾ ಇರ್ಲಿಲ್ಲ ಅಂತ ಶ್ರುತಿಗೆ ಹೇಳ್ತಿರ್ತಾಳೆ.
ಆಗ ಶಾಂತಿ, ಬಾರಮ್ಮ ಬಾ ಹೋಗೋಣ ಅಂತ ಕರೆದಾಗ, ಇಲ್ಲ ನಾನು ಬರಲ್ಲ, ನಮ್ಮ ಅಪ್ಪನ ಅವಮಾನ ಮಾಡಿದ್ದ ಈ ನೀಚ ಇರೋ ಮನೆಗೆ ನಾನು ನನ್ನ ಚಪ್ಪಲಿ ಸಹ ಕಳ್ಸಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹೋಗಲೇ ಹೋಗು, ನೀನೇನ್ ಬರೋದ್ ಬೇಕಾಗಿಲ್ಲ, ಬಾಮ ಮೀನಾ ಅಂತ ಹೇಳಿ ಕರ್ಕೊಂಡು ಮೀನನ್ನ ಅಲ್ಲಿಂದ ಹೊರಡ್ತಾರೆ. ಆಗ ಮನೋಜ, ಅಮ್ಮ ರವಿ ಅವಳನ್ನ ಸಮಾಧಾನ ಮಾಡಿ ಕರ್ಕೊಂಡ್ ಬರ್ತಾನೆ, ಬಾ ನಾವು ಹೋಗೋಣ ಅಂತ ಹೇಳಿ ಶಾಂತಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಪೂಜಾ, ನೋಡಿ ರೋಹಿಣಿ, ನಮ್ ಪ್ಲಾನ್ ಸಕ್ಸಸ್ ಆಗದೆ ಇದ್ರೂನು ಆ ಸೂರ್ಯನಿಂದ ನಮ್ಗೆ ಹೆಲ್ಪ್ ಆಯ್ತು, ನಿನ್ಗೀಗ ಖುಷಿನಾ ಅಂತ ಕೇಳಿದಾಗ, ಹ್ಞೂ ಕಣೆ, ಇವಾಗ ನನ್ನ ಆಟ ನಾ ಮನೇಲಿ ಶುರು ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಶಾಂತಿ ಟೆನ್ಷನ್ ನಲ್ಲಿ ಓಡಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮನೋಜ ಬರ್ತಾನೆ. ಅಮ್ಮ ಹೊಟ್ಟೆ ತುಂಬಾ ಹಸಿತಾ ಇದೆ, ಅಲ್ಲೂ ಏನು ತಿಂದ್ ಬರ್ಲಿಲ್ವಲ್ಲ, ಏನಾದ್ರೂ ಮಾಡಮ್ಮ, ಇಲ್ಲ ಹೊರಗಡೆಯಿಂದ ಪಾರ್ಸಲ್ ತರ್ಸೋಕೆ ದುಡ್ಡು ಕೊಡಮ್ಮ ಅಂತ ಕೇಳಿದಾಗ ಶಾಂತಿ ಕೋಪದಿಂದ, ಏ ಹೇಳೋ ಮೇಲೆ ಮನೆ ಮರ್ಯಾದೆ ಚಾಪೆ ಹಾಸ್ಕೊಂಡು ಹೋಗ್ತಾ ಇದ್ದೆ, ನೀನ್ ಮಾತ್ರ ಅದನ್ನ ತಿಂದು ಗಡಕ್ತಾಗಿ ತಿಂದು ಅದ್ರ ಮೇಲೆ ಮಲ್ಕೊ ಮಲ್ಕೊಳ್ಳೋಣ ಅಂತ ಅನ್ಕೊಂಡಿದೀಯಾ? ಮನೋಜ, ಅಮ್ಮ ನಾನೇನಮ್ಮ ಮಾಡ್ದೆ ಅಂತ ಹೇಳ್ತಾ ಇದ್ದೀ, ಯಾರು ಏನು ಮಾಡಕ್ಕಾಗದೇ ಇರುವಂತ ಪರಿಸ್ಥಿತಿ ತಂದ್ಬಿಟ್ರಲ್ಲೋ ನೀವು, ಹಾಳಾಗೋಯ್ತು ನನ್ ಮನೆ ಸರ್ವನಾಶವಾಗೋಯ್ತು ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಆ ಕುಡ್ಕ ರೌಡಿ, ಅಯ್ಯೋ ಅವ್ನು ನನ್ ಹೊಟ್ಟೆಲಿ ಹೆಂಗ್ ಹುಟ್ಟಿದ್ನು ಅಂತ ಸೂರ್ಯನ ಬೈತಾ ಇರ್ತಾಳೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಬಂದ್ರಾ, ಈಗ ತಣ್ಣಗಾಯ್ತಾ ನಿಮ್ ಹೊಟ್ಟೆ? ಬೀಗ್ತಿ ಬಿಗುಮಾನದಿಂದ ಹೇಳಿದ್ರು ಆ ಸೂರ್ಯ ಕುಡ್ಕ ಬರ್ಬಾರ್ದು ಅಂತ, ಅವ್ನ್ ಬಂದ್ರೆ ಸಮಸ್ಯೆ ಆಗ್ತೆ ಅಂತ ಹೇಳಿದ್ರು. ನಾನು ಹೆತ್ತ ತಾಯಿ ಹೇಳಿದ್ದೆ, ಆದ್ರೂ ನನ್ ಮಾತು ಕೇಳೇ ಇಲ್ವಲ್ಲ ನೀವು, ಸಿಕ್ಕಾಪಟ್ಟೆ ಪೋಣಿಸ್ಕೊಂಡಿದ್ದ ಅಂತ ಕಾಣಿಸುತ್ತೆ, ಅದಕ್ಕೆ ಇಟ್ಬಿಟ್ಟ ಬತ್ತೀನ ಅಂತ ಹೇಳಿದಾಗ ರಂಗನಾಥ್ ಅವರು ಕೋಪದಿಂದ, ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಅನ್ನೋ ಹಾಗೆ ಶಾರ್ಟ್ ಟೈಮ್ ಐಸೈಟು ಲಾಸ್ ಆಯ್ತೇನೆ ನಿನಗೆ ಅಂತ ಕೋಪದಲ್ಲಿ ಕೇಳ್ತಾ ಇರ್ತಾರೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಶನಿವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ಹೀಗೆ ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ನಮಗೆ ತಿಳಿಸಿ. Thank you.